ಹರಿ ಓಂ, ನಮಸ್ತೆ. ನಾನು Dayanand Sakleshpura. Dharmasthala ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳು ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ಯಾತ್ರೆಯಲ್ಲಿ ಇವಾಗಲೇ 4-5 ಡಿಸ್ಟಿಕ್ನ ಕವರ್ ಮಾಡಿ 116 ದೇವಸ್ಥಾನನ ವಿಸಿಟ್ ಮಾಡಿದ್ದೀವಿ. ಇದಕ್ಕೆ ನಾವು ಸರಿಸುಮಾರು 3 ತಿಂಗಳ ಕಾಲ ತಗೊಂಡಿದ್ದೀವಿ. ಅಂದರೆ ಸೆಪ್ಟೆಂಬರ್ 1ನೇ ತಾರೀಕು ನಾವು ಸ್ಟಾರ್ಟ್ ಮಾಡಿದ್ದು, 116 ದೇವಸ್ಥಾನ ಕಂಪ್ಲೀಟ್ ಆಗಿದೆ. ಈಗ ನಾವು ಹಾಸನ ಜಿಲ್ಲೆಗೆ ಹೋಗ್ತಾ ಇದ್ದೀವಿ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಒಂದು 6 ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಅದರ ವಿಸಿಟಿಗೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ಅಲ್ಲಿನ ಹಿರಿಸಾವಿನಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿನ ಮೊದಲ ದೇವಸ್ಥಾನ ಇವತ್ತಿನ ಯಾತ್ರೆಯಲ್ಲಿ ನಮ್ದು ಆಗಿರುತ್ತೆ. ಇನ್ನೂ ಕೂಡ ಬಹಳ ಸಾಕಷ್ಟು ಟೆಂಪಲ್ಗಳು ಬಾಕಿ ಇದೆ ಕರ್ನಾಟಕದಾದ್ಯಂತ. ಮೇ ಬಿ ಇನ್ನೂ ನಮಗೆ 4 ತಿಂಗಳು ಬೇಕಾಗ್ಬೋದು. ಈಗಿನ ನಾವು ಏನು ಶನಿವಾರ ಭಾನುವಾರ 2 ದಿನ ಮಾಡ್ತಾ ಇದ್ದೀವಿ, ಈ ಕಾಲಾವಕಾಶ ನೋಡಿದ್ರೆ ಈ 4ರಿಂದ 5 ತಿಂಗಳು ಬೇಕಾಗುತ್ತೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ, ಮುಂಚೆ ಹೇಗಿತ್ತು ಅಂತ ನೋಡ್ಬಿಟ್ಟು ತಿಳ್ಕೊಳ್ಳೋಣ. ನಾವೀಗ ಹಿರಿಸಾವೆಗೆ ಬಂದ್ವಿ. ಇದೇ ದೇವಸ್ಥಾನ. ಇಲ್ಲಿನ ಪುರೋಹಿತರನ್ನ ಕೇಳಿದ್ವಿ, ಇವರು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಇವಾಗ ತಾನೆ ಅಂತ ಹೇಳಿದ್ರು. ಇಲ್ಲಿನ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವಂಥದ್ದು. ನಮಗೆ ದೇವಸ್ಥಾನದ ಎಡಭಾಗದಲ್ಲಿ ನಾವು ನೋಡ್ಬೋದು, ಒಂದು ಶಿಲಾಶಾಸನ ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. 2015ರಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಇಲ್ಲಿನ ಭಕ್ತಾದಿಗಳು ಹಾಗೂ ಧರ್ಮೋತ್ಥಾನ ಟ್ರಸ್ಟ್ ಕಡೆಯಿಂದ ಆಗಿದೆ. ಸರಿಸುಮಾರು ಒಂದು 14 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವೀಗ ಈ ದೇವಸ್ಥಾನದ ಹಳೆಯ ಫೋಟೋವನ್ನು ನಾವು ನೋಡ್ಬೋದು. ಪೂರ್ತಿ ಶಿಥಿಲಾವಸ್ಥೆಯಲ್ಲಿತ್ತು. ಒಂದು ಮರ ಬೆಳ್ಕೊಂಡ್ಬಿಟ್ಟಿತ್ತು ಇದರಲ್ಲಿ, ಅಂದರೆ ದೇವಸ್ಥಾನಕ್ಕೆ ಸೇರಿಕೊಂಡಂತೆ. ಹಾಗೆ ಇದರ ವಿಮಾನ ಗೋಪುರ ಪೂರ್ತಿ ಶಿಥಿಲವಾಗಿತ್ತು. ಅಂಥದನ್ನು ಪೂರ್ತಿಯಾಗಿ ಕೇವಲ ಕೆಲವೇ ಕೆಲವು ಕಲ್ಲುಗಳು, ಹಳೆ ಕಲ್ಲುಗಳನ್ನು ನೋಡ್ಬೋದು. ಅಂದರೆ ನೆಟ್ ಒಂದು ಕಂಬಗಳನ್ನು ಮಾತ್ರ, ಮತ್ತು ಬೇರೆ ಈ ಎಲ್ಲ ಕಲ್ಲುಗಳು ಹೊಸ ಕಲ್ಲುಗಳನ್ನು ಹಾಕಿ ಪೂರ್ತಿಯಾಗಿ ನಾವು ಹಳೆ ದೇವಸ್ಥಾನ ಯಾಕೆ ಹೀಗೆ ಮಾಡಿದ್ದಾರೆ ಅಂತಂದರೆ ಇದನ್ನು ಇಟ್ಟಿಗೆಯಿಂದ ಕಟ್ಟಿದ್ರು. ಹಂಗಾಗಿ ಅದು ಇಟ್ಟಿಗೆ ಪೂರ್ತಿ ಶಿಥಿಲ ಆಗಿರೋದ್ರಿಂದ ಈಗ ಪೂರ್ತಿ ಕಲ್ಲುಗಳನ್ನು ಚೇಂಜ್ ಮಾಡಿದ್ದಾರೆ. ಹಾಗಾಗಿ ಮೇಲೆ ವಿಮಾನ ಗೋಪುರ ಕೂಡ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಹಾಗೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹಳ್ಳಿಯವರು. ನೋಡ್ಬೋದು ನಾವು ಸುತ್ತ ಕಾಂಪೌಂಡನ್ನು ಹಾಕಿ ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗೆ ಪ್ರತಿನಿತ್ಯ ಕೂಡ ಪೂಜೆ ನಡೀತಾ ಇದೆ. ನಾವು ಇವತ್ತಿನ ಇದು ಫಸ್ಟು ನಮ್ಮ ದೇವಸ್ಥಾನ. ನಾವು ಬೆಂಗಳೂರಿಂದ ಹೊರಟು ಇಲ್ಲಿ ಹಾಸನದ ಚನ್ನರಾಯಪಟ್ಟಣದಲ್ಲಿ ಹಿರಿಸಾವೆಗೆ ಬಂದಾಗ ಇದು ನಮ್ಮ ಪ್ರಥಮ ದೇವಸ್ಥಾನ. ಪುರೋಹಿತರು ಈಗ ತಾನೇ ಹೋಗಿದ್ದಾರೆ ಅಂದ್ರಿಂದ ನಾವು ಹೊರಗಡೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾವು ಸೋಮೇಶ್ವರ ದೇವಸ್ಥಾನ ಮುಂದೆ ಮಾತಿಘಟ್ಟ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ನಾವೀಗ ಮಾತಿಘಟ್ಟಕ್ಕೆ ಬಂದ್ವಿ. ಈ ಹಳ್ಳಿನಲ್ಲೇ ದೇವಸ್ಥಾನ ಇದೆ, ಮುಂದೆ ಹೋಗಿ ಅಂತಂದ್ರು. ನಾವಿಲ್ಲಿ ಕಾಣ್ಬೋದು, ನಮ್ಮ ಧರ್ಮಸ್ಥಳ ಒಂದು ವ್ಯವರ್ತಕ ನಿಧಿ, ಅಂದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಊರಿನಲ್ಲಿ ಇದೆ, ಅಂದರೆ ಸಂಘ ಇದೆ ಅಂತ ಅದ್ರ ಮುಖಾಂತರ ನಾವು ತಿಳ್ಕೊಬೋದು. ನೋಡಿ, ಪಕ್ಕದಲ್ಲೇ ಶಾಲೆ ಇದೆ. ಶಾಲೆ ನಡೀತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹೌದು, ಪೂರ್ತಿ ದುಸ್ಥಿತಿನಲ್ಲಿದೆ. ಸಿದ್ದೇಶ್ವರ ದೇವಸ್ಥಾನ ಎಲ್ಲಿದೆ? ಸೋಮೇಶ್ವರ ಇಲ್ಲಿ ಸೋಮೇಶ್ವರ ಹೆಸರುಗಳು ಕೇಳಿ ಕೇಳಿ ಮರ್ತೇ ಹೋಗ್ಬಿಡ್ತೀವಿ. ಮಾತಿಘಟ್ಟದ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ನೋಡಿದೆ, ಒಂದು ಹೊರಗಡೆಯಿಂದ ನಾವು ನೋಡ್ಬೇಕಾದ್ರೆ ಒಂದು ದೊಡ್ಡ ಆರ್ಚ್ ಇದೆ. ಒಂದು ಆರ್ಚ್ ಗಂಟೆ ಕೂಡ ಕಟ್ಟಿದ್ದಾರೆ. ದೇವಸ್ಥಾನದ ಮೇನ್ ಗೇಟ್ ಓಪನ್ ಇದೆ, ಒಳಗಡೆ ಹೋಗಿ ನೋಡೋಣ ಬನ್ನಿ. ದೂರದಿಂದ ನೋಡ್ಬೋದು, ಹೊರಗಡೆ ಪೂರ್ತಿ ಶೀಟ್ ಹಾಕಿದ್ದಾರೆ, ಮಳೆಯಲ್ಲಿ ನೆನೆಯುತ್ತೆ ಅನ್ನೋದಕ್ಕೆ. ದೇವಸ್ಥಾನ ಚಿಕ್ಕದಾಗೇ ಇದೆ, ಆದ್ರೆ ಪೂರ್ತಿ ಚೆನ್ನಾಗಿ ಮಾಡಿದ್ದಾರೆ ಹೊಸದಾಗಿ. ಅದು ಧರ್ಮಸ್ಥಳದ ಜೀರ್ಣೋದ್ಧಾರ ಆದ್ಮೇಲೆ ಇನ್ನೊಂದು ಬಾರಿ ಹೊರಗಡೆಯಿಂದ ಮಾಡಿದ್ದಾರೆ. ಬನ್ನಿ ನೋಡೋಣ. ನೋಡ್ಬೋದು, ಶಿವ ಅಲ್ಲಿದ್ರೆ ಶಿವನ ಒಂದು ವಾಹನವಾದ ಬಸವಣ್ಣ ತುಂಬಾ ದೂರದಲ್ಲಿದ್ದಾರೆ. ಮತ್ತೆ ಇದೊಂದು ನಾವೊಂದು ನಂದಿ ಕಂಬವನ್ನ ನೋಡ್ಬೋದು, ತುಂಬಾ ಪುರಾತನವಾದದ್ದು. ಈ ಕಂಬ ನಾವು ದೂರದಿಂದ ನೋಡ್ಬೇಕಾದ್ರೆ ಅನಿಸ್ತಾ ಇದೆ ಯಾವುದೇ ಆಧಾರ ಇಲ್ಲ ಇದೆ, ಇದು ನಿಂತಿದೆ ಹಾಗೇನೇನೆ ಅಂತ ಹಾಗೆ ಮೇಲ್ನೋಟಕ್ಕೆ ಕಾಣಿಸುತ್ತೆ ನಮಗೆ. ನಾವು ಈ ದೇವಸ್ಥಾನದ ಹಳೆಯ ಫೋಟೋವನ್ನ ನಾವು ನೋಡ್ಬೋದು. ಇವಾಗ ಪೂರ್ತಿ ಸುತ್ತಲೂ ಗಿಡಗಳು ಬೆಳ್ಕೊಂಡು ದೇವಸ್ಥಾನ ಫುಲ್ ದುರಸ್ತಿನಲ್ಲಿತ್ತು. ಅಂದ್ರೆ ಯಾವುದೇ ರೀತಿ ಪೂಜೆಗಳು ಆಗ್ತಾ ಇರಲಿಲ್ಲ ಅಂತ ನಾವು ಹಳೆ ಫೋಟೋ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಇದನ್ನ ಪೂರ್ತಿಯಾಗಿ ಎಲ್ಲವನ್ನು ಬಿಚ್ಚಿ ಪೂರ್ತಿಯಾಗಿ ಮತ್ತೆ ಹೊಸದಾಗಿ ನಿರ್ಮಾಣ ಮಾಡಲಾಗಿದೆ. ನಮಗೆ ಪ್ರಾರಂಭದಲ್ಲೇ ಇಲ್ಲೊಂದು ಶಿಲಾಶಾಸನ ಕಾಣ ಸಿಗುತ್ತೆ. 2010ರಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ, ಸುಮಾರು 15 ವರ್ಷದ ಹಿಂದೆ. ಇದು ಪ್ರತಿ ದೇವಸ್ಥಾನದಾಗಿ ಈ ದೇವಸ್ಥಾನ ಕೂಡ ಸರ್ಕಾರ ಮತ್ತು ಇಲ್ಲಿನ ದೇವಸ್ಥಾನದ ಸಮಿತಿ ಹಾಗೂ ಧರ್ಮಸ್ಥಳದಿಂದ ಸುಮಾರು 15 ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಹೊರಗಡೆಯಿಂದ ಒಂದು ದೊಡ್ಡದು ಗೇಟ್ ಕೂಡ ಮಾಡಿರ್ತಾರೆ, ನೋಡ್ಬೋದು. ಕಬ್ಬಿಣದಲ್ಲಿ ಎರಡು ಕಂಬಗಳಿದೆ ಮುಂದ್ಗಡೆ ದೇವಸ್ಥಾನದಲ್ಲಿ. ಬನ್ನಿ, ಒಂದು ಪ್ರದಕ್ಷಿಣೆಯನ್ನು ಹಾಕೊಂಡು ಬರೋಣ, ಸುತ್ತ ಹೇಗಿದೆ ಅಂತ ನಾವು ನೋಡೋಣ. ಈ ದೇವಸ್ಥಾನದಲ್ಲಿ ಇಲ್ಲಿ ಸಿಕ್ಕಂತಹ ಹಳೆಯ ಪ್ರತಿಮೆಗಳನ್ನ, ಕಲ್ಲುಗಳನ್ನ ಇಟ್ಬಿಟ್ಟು ಅದಕ್ಕೆ ಏನು ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ ನೋಡಿ. ಇದು ಒಕ್ಕೈ ಸತಿಗಲ್ಲು ಅಂತ ಇದ್ರ ಹೆಸರು. ಅಂದ್ರೆ ಒಂದೇ ಕೈನಲ್ಲಿ ಹಿಡಿದಿರುವಂತದ್ದು, ಕೆಳಗಡೆ ಇಬ್ಬರು ಸ್ತ್ರೀಯರು ಇರುವಂತದ್ದು. ಇದು ನಾವು ತುಂಬಾ ಕಡೆ ನೋಡಿದ್ವಿ, ಏನು ಅಂತ ಇದ್ರ ಹೆಸರು ಗೊತ್ತಾಗಿರ್ಲಿಲ್ಲ, ಇಲ್ಲಿ ಗೊತ್ತಾಗ್ತಾ ಇದೆ ನೋಡಿ. ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಒಂದು 12-13ನೇ ಶತಮಾನದ ಒಂದು ನಂದಿಯನ್ನ ನೋಡಬಹುದು. ಆ ನಂದಿ ಪೂರ್ತಿಯಾಗಿ ಒಡೆದೋಗಿರೋದ್ರಿಂದ ಅದನ್ನ ಒಂದು ತಂತಿಯಲ್ಲಿ ಹಾಕಿ ಕಟ್ಟಲಾಗಿದೆ. ಹಾಗೆ ಅದ್ರ ಪಕ್ಕದಲ್ಲಿ ವೀರಗಲ್ಲು, ನಾವು ಲಾಸ್ಟ್ ಕೆಲವು ವಿಡಿಯೋಗಳಲ್ಲಿ ನಾವು ಈ ವೀರಗಲ್ಲನ್ನ ನೋಡಿದ್ವಿ, ಇದು ಕೂಡ ಇಲ್ಲಿ ಇದೆ. ಹಾಗೆ ತುಂಬಾ ವೀರಗಲ್ಲು, ಇನ್ನೊಂದು ವೀರಗಲ್ಲು ಅದ್ರ ಪಕ್ಕದಲ್ಲಿ ನಾವು ನೋಡಬಹುದು. ಶಿಲ್ಪದ ರುಂಡನ ಈಗ ನಾವು ನೋಡ್ಬೋದು. ಇನ್ನೊಂದು ಇದೆಲ್ಲ ಒಂದು 12-13 ಶತಮಾನದ ಕಲ್ಲುಗಳಾಗಿರ್ತವೆ. ಅದರ ಪಕ್ಕದಲ್ಲಿ ನಾಗಶಿಲೆಯನ್ನ ನೋಡ್ಬೋದು, ಅಲ್ಲಿ ಕೆಳಗಡೆ ಬರೆದಿದ್ದಾರೆ. ಹಾಗೆ ಇದು ಭೈರವರ ಮೂರ್ತಿ, ಅದು ಮುಖ ಕೂಡ ಕಾಣಿಸ್ತಾ ಇಲ್ಲ ನಮಗೆ. ಕರ್ನಾಟಕ ಸರ್ಕಾರದ ವತಿಯಿಂದ ಇದನ್ನ ರಕ್ಷಣೆ ಮಾಡಲಾಗಿದೆ. ಆದರೂ ಇದು ಮೇಲ್ಗಡೆ ಮಳೆ ಮತ್ತು ಬಿಸಿಲಿಗೆ ಏನಾದರೂ ಮಾಡಬೇಕಿತ್ತು ಅನ್ಸುತ್ತೆ. ಇದು ಒಂದು ವೀರಭದ್ರರ ಒಂದು ಈಗ ನೀವು ನೋಡ್ತಾ ಇರೋದು ಇದು. ಕೆಳಗಡೆ ನಾವು ಹೊಯ್ಸಳರ ಲಾಂಛನವನ್ನ ಕೂಡ ನಾವು ನೋಡ್ಬೋದು. ಹಾಗೇನೆ ಅದ್ರ ಪಕ್ಕದಲ್ಲಿ ವೀರಭದ್ರರ ಈ ಎರಡು ಆ ಕಡೆ ಈ ಕಡೆ ಎರಡು ಭಂಗಿಗಳನ್ನ ನೋಡ್ಬೋದು. ಅಂದ್ರೆ ಅವರ ಯಾವ ತರ ಇದೆ, ತಲೆ ಕೆಳಗಾಗಿ ಮಾಡಿರುವಂತದ್ದು. ಹಾಗೆ ಎರಡು ಕೈಗಳು ಕೂಡ ಕಟ್ಟಾಗಿರ್ತವೆ. ಮತ್ತೆ ಪ್ರತಿ ಅದರ ಹಿಂದ್ಗಡೆಯಿಂದ ನೋಡಿ ಶಿಲೆಗಳನ್ನ ಹೇಗೆ ಕೆತ್ತನೆ ಮಾಡಿದ್ದಾರೆ, ತುಂಬಾ ಸೂಕ್ಷ್ಮ ರೂಪದಲ್ಲಿ ಕೆತ್ತನೆ ಮಾಡಿದ್ದಾರೆ. ಆದರೂ ಇವು ದಾಳಿಗೊಳಗಾಗಿ ವಿರೂಪಗೊಂಡಿರ್ತವೆ. ಇದು ಈಗನೇ ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ, ಇಂದು ಪೂರ್ತಿಯಾಗಿದ್ದಾಗ ಈಗ ನೋಡ್ತಾ ಇರೋದು ನೀವು ವಿಷ್ಣುವನ್ನ ಒಂದು ಮೂರ್ತಿ ತುಂಬಾ ಚೆನ್ನಾಗಿದೆ. ಆದರೆ ಅದ್ರ ಮುಖ ಮತ್ತೆ ಮೂಗು ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಗಿದೆ. ನಾವು ನೋಡ್ತಾ ಇರ್ಬೋದು ಹತ್ರದಿಂದ. ಅದರ ಪಕ್ಕದಲ್ಲಿ ಶಿವ, ಒಂದೇ ಲಿಂಗ ಇದೆ, ಶಿವನ ಲಿಂಗ ಇದೆ, ಮತ್ತೆ ನಂದಿ ಇದ್ದಾರೆ, ಮತ್ತೆ ಅದರ ಪಕ್ಕ ಗಣಪತಿ ಇದೆ. ಅಂದ್ರೆ ಪೂರ್ತಿ ಶಿವನ ಪರಿವಾರನೇ ಇಲ್ಲಿದೆ. ಆದ್ರೆ ಪೂರ್ತಿಯಾಗಿ ಯಾವುದು ಕೂಡ ಒಂದು ಒಳ್ಳೆಯ ರೀತಿನಲ್ಲಿ ಇಲ್ಲ, ಎಲ್ಲ ಆಕ್ರಮಣಕ್ಕೆ ಒಳಗಾಗಿ ಎಲ್ಲ ಶಿಥಿಲವಾಗಿದ್ದಾವೆ. ತುಂಬಾ 12-13ನೇ ಶತಮಾನದಲ್ವ, ಹಂಗಾಗಿ ಇಲ್ಲೊಂದು ಕೂಡ ಒಕ್ಕೈ ಸತಿಗಲ್ಲು ಅನ್ನೋದು ಇನ್ನೊಂದು ಎರಡು ಕಲ್ಲನ್ನ ಇಲ್ಲಿ ನಾವು ಕಾಣಬಹುದು. ಇಲ್ಲಿನ ಗ್ರಾಮಸ್ಥರು ನಾವು ನೋಡಬಹುದು, ಈ ದೇವಸ್ಥಾನದ ಪೂರ್ತಿಯಾಗಿ ಒಂದು ಹಂಚನ್ನ ಹಾಕಿದ್ದಾರೆ. ಮಳೆ ಬಂದ್ರೆ ಅಂದ್ರೆ ಈ ದೇವಸ್ಥಾನ ಮೇ ಬಿ ಸೋರ್ತಾ ಇತ್ತು ಅನ್ಸುತ್ತೆ, ಅಂದ್ರೆ ನೀರು ಒಳಗಡೆ ಬರ್ತಾ ಇರುತ್ತಂತ ಆ ಕಾರಣಕ್ಕಾಗಿ ಒಳಗಡೆ ಹಾಕಿದ್ದಾರೆ. ಹಿಂಗೆ ನೀವು ಒಳಗಡೆ ಬಂದ್ರೆ ನಾವು ಒಂದು ಶಾಸನವನ್ನು ಇಟ್ಟಿದ್ದಾರೆ, ಅಂದ್ರೆ ಒಂದು ಶಿಲೆಯನ್ನು ಇಟ್ಟಿದ್ದಾರೆ, ನೋಡಬಹುದು. ಹೊಯ್ಸಳರ ಲಾಂಛನ, ಎರಡು ಕೈಗಳಿಂದ ಕೆತ್ತನೆ ಮಾಡ್ತಾ ಇರೋದು ಅಥವಾ ಇಟ್ಕೊಂಡಿರೋದು ಯಾವ ತರ ಇದೆ ನೋಡಿ, ಅದು ನಮ್ಗೊಂದು ವಿಶೇಷ ರೀತಿನಲ್ಲಿ ಕಾಣಿಸ್ತಾ ಇದೆ. ಇದರ ಪಕ್ಕದಲ್ಲೇ ನಾವು ಇದನ್ನ ನೋಡಬಹುದು, ವಿಮಾನ ಗೋಪುರವನ್ನ ಪೂರ್ತಿ ಕಲ್ಲಿನಿಂದಲೇ ಮಾಡಿದ್ದಾರೆ. ಇವಾಗೆಲ್ಲ ಸಿಮೆಂಟ್ ಎಲ್ಲ ಮಾಡಿದ್ರೆ ಆಗಿನ ಕಾಲದಲ್ಲಿ ಕಲ್ಲಿನಲ್ಲೇ ನಾವು ಕಾಣಬಹುದು. ಇದು ಪೂರ್ತಿಯಾಗಿ ಕಲ್ಲಿನಲ್ಲೇ ಇದೆ. ಈ ದೇವಸ್ಥಾನದ ಪಕ್ಕದ ಹಿಂಬದಿಯಲ್ಲಿ ಒಂದು ಕಲ್ಯಾಣಿ ಇದೆ. ಒಂದು ಬಸವಣ್ಣ ಕೂಡ ಇದ್ದಾರೆ. ಕಲ್ಯಾಣಿಯಲ್ಲಿ ನೀರು ಇಲ್ಲ, ನೀರಿದೆ ಬಟ್ ತುಂಬಾ ಒಳಗಡೆ ಇದೆ, ಬತ್ತಿ ಹೋಗಿದೆ. ಸ್ವಲ್ಪ ಪ್ರಮಾಣದಲ್ಲಿ ನೀರಿದೆ ಕಲ್ಯಾಣಿಯಲ್ಲಿ. ಸ್ನೇಹಿತರೆ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ತುಂಬಾ ಜನಕ್ಕೆ ತಿಳಿಯಲಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.